ನಾವು ಆ, ಸರ್ಕಾರಕ್ಕೆ ಒಂದು ಡಿಮ್ಯಾಂಡ್ ಅನ್ನು ಮಾಡ್ತಾ ಇದ್ವಿ. ಆವಾಗಲೇ ಹೇಳಿದಾಗೆ ನಮಗೆ ಕಲ್ಯಾಣ ಮಂಡ ಮನ್- ಮಲ- ಮಂಡಳಿಯನ್ನ ರಚನೆ ಮಾಡಿಕೊಡಿ ಅಂತ, ಆ, ಲಿಂಗತ್ವ ಅಲ್ಪಸಂಖ್ಯಾತರ ಕಲ್ಯಾಣ ಮಂಡಳಿ ಮಾಡಿಕೊಡಿ. ಅದಕ್ಕೆ ನೀವು ಹೇಳಿದಾಗ ನಿಮ್ಮ ಪ್ರಣಾಳಿಕೆಯಲ್ಲಿ ನೂರು ಕೋಟಿಯನ್ನ ಆ, ಅದಕ್ಕೆ ಬಜೆಟ್ ಅನ್ನು ಇಟ್ಟು ನಮ್ಮ ಸಮುದಾಯ ಆ, ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಬೇಕು ಅಂತ ಮೀಸಲಾತಿ.
ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ನಿಮ್ಗೆ ಏನಾದರೂ ಹೇಳಿದ್ರ ಆ ಥರ?
ಹಾ, ಪ್ರಣಾಳಿಕೆಯಲ್ಲಿ ಇತ್ತು ಅದು. ಆ, ನೂರು ಕೋಟಿ ಇಡ್ತೀವಿ ಮತ್ತೆ ಕಲ್ಯಾಣ ಮಂಡಳಿಯನ್ನ ಮಾಡ್ತೇವೆ ಅಂತೇಳಿ ಅದರಲ್ಲಿ ಇತ್ತು. ಸೊ ಅದೇ ರೀತಿ ತಮ್ಮ ಮಾತನ್ನ ಉಳಿಸ್ಕೋಬೇಕು. ಈಗೇನೋ ಆ ಸರ್ಕಾರ ಐದು ಗ್ಯಾರಂಟಿಯನ್ನು ಕೊಟ್ಟು ಇವಾಗ ಅದ್ರ ನಮ್ಮ ಅವರು ನಿಂತಿದ್ದಾರೆ, ಮಾತನ್ನ ಉಳಿಸ್ಕೊಂಡಿದ್ದಾರೆ. ಅದೇ ರೀತಿ ಟ್ರಾನ್ಸ್ಜೆಂಡರ್ ಸಮುದಾಯ ಕೂಡ ಆ, ಆ ಮಾತು ಕೊಟ್ಟಿದ್ದೀರಾ, ಅದನ್ನ ಉಳಿಸ್ಕೊಳ್ಳಿ ಅಂತ. ಮತ್ತೆ ಐದು ಗ್ಯಾರಂಟಿಯಲ್ಲಿ ಕೂಡ ನಮ್ಮ ಸಮುದಾಯನ ಇನ್ಕ್ಲೂಡ್ ಮಾಡ್ತೀನಿ ಅಂತ ಹೇಳಿದ್ರಿ. ಇನ್ಕ್ಲೂಡ್ ಮಾಡಿದಾಗ ಬೇರೆ ಸಮುದಾಯಕ್ಕೆ ಒಂದು ಬೇರೆ ತರಾನೇ ಇದೆ. ಸೊ ನಮ್ಮ ಸಮುದಾಯಕ್ಕೆ ದಾಖಲಾತಿ ಕೊರತೆಗಳು, ಕೆಲವು ದಾಖಲಾತಿ ಕೊರತೆ ಇರುತ್ತೆ. ಸೊ ಹಾಗಾಗಿ ನಮ್ ನಮ್ಗೊಂದು ಸ್ವಲ್ಪ ಆ, ಅನು ಅನುವು ಮಾಡಿಕೊಡಿ ಅಂತ ಹೇಳಿ ಆ, ಶ್ರೀಮತಿ LAKSHMI HEBBALKAR ಅವರ ಹತ್ರ ನಾವು ಡಿಮ್ಯಾಂಡ್ ಅನ್ನ ಮಾಡಿದ್ವಿ ಕೆಲವು ವಿಷಯಗಳು. ಉದಾಹರಣೆ, ಕಳೆದ ಕೋವಿಡ್ ಟೈಮಲ್ಲಿ ನಮ್ಮ ಸಮುದಾಯಕ್ಕೆ ಸಹಾಯ ಮತ್ತು ಸಾಲವನ್ನು ಕೊಟ್ಟಿದ್ರು. ಆ ಏನು ಆ, ಸುಮಾರು ಜನ ಮೈಗ್ರೇಟ್ ಆಗಿ ಹೋಗಿದ್ದಾರೆ, ಸುಮಾರು ಜನ ಡೆತ್ ಆಗಿದ್ದಾರೆ, ಸುಮಾರು ಜನ ಕಟ್ಟಕ್ ಆಗ್ತಾ ಇಲ್ಲ, ತುಂಬಾ ತೊಂದರೆಗಳ ಅನುಭವಿಸ್ತಾರೆ. ಆ ಲೋ ಲೋನ್ ಏನಿತ್ತು ಅದನ್ನ ಮನ್ನಾ ಮಾಡಿ ಅಂತ ಕೊಟ್ಟಿದ್ವಿ. ಮತ್ತೆ ಆ, ಏನು ಈಗ ಸಹಾಯಧನ ಮೂವತ್ತು ಸಾವಿರ ಕೊಡ್ತಾ ಇದ್ರೆ ಅದು ಸಾಕಾಗಲ್ಲ ನಮ್ಗೆ, ಒಂದಿಷ್ಟು ಎಚ್ಚರಿಕೆ ಮಾಡಂದಾಗ ಅವರು ಮೇಡಮ್ ಮೇಲೆ ಹೇಳಿದ್ದು ಒಂದು ಲಕ್ಷಕ್ಕೆ ನಾವು ಎಚ್ಚರಿಕೆ ಮಾಡ್ತೇವೆ ಅಂತ. ನಮ್ದು ಒಂದು ಲಕ್ಷ ಅಲ್ಲ, ಐದು ಲಕ್ಷಕ್ಕೆ ನಮ್ದು ಡಿಮ್ಯಾಂಡ್ ಇದೆ. ಒಂದು ಆ, ಸಮುದಾಯ ಇವತ್ತು ಸ್ಟ್- ಆ, ಸ್ವಯಂ ಉದ್ಯೋಗ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿದೆ ಎಷ್ಟು ಖರ್ಚಾಗುತ್ತೆ ದುಡ್ಡು ಅಂತ ಹೇಳಿ. ಸೊ ಹಾಗಾಗಿ ಒಂದು ಐದು ಲಕ್ಷಕ್ಕೆ ನಾವು ಮಾಡಿ ಅಂತ ಹೇಳಿದ್ವಿ. ಅದೇ ರೀತಿ ಶಕ್ತಿ ಯೋಜನೆ ಅಂತ ಬಂದಾಗ ಈಗ ಆ, ನನ್ನಲ್ಲಿ ಆ, ಬಸಮ್ಮ ಇದ್ದಾರೆ, ಇವರೆಲ್ಲ ಇದ್ದಾರೆ. ಆ ಥರ ಸಮುದಾಯ ಕೂಡ ಅದು ಸವಲತ್ತು ಪಡಿಬೇಕು. ಅವರು ಪ್ಯಾಂಟ್ ಶರ್ಟ್ ಅಲ್ಲಿರುವಂಥ ಸಮುದಾಯದವರು ಇವತ್ತು ಶಕ್ತಿ ಯೋಜನೆ ಕೂಡ ಪಡಿಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಅದಕ್ಕೆ ಆ ಇವರು ರಾಮಲಿಂಗಾರೆಡ್ಡಿ ಅವ್ರಿಗೂ ಕೂಡ ನಾವು ಡಿಮ್ಯಾಂಡ್ ಅನ್ನ ಕೊಟ್ಟಿದ್ವಿ. ನಮ್ಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದೆ, ಆ ಟ್ರಾನ್ಸ್ಜೆಂಡರ್ ಕಾರ್ಡ್ ಅನ್ನು ಇಟ್ಕೊಂಡು ನೀವು ನಮ್ಗೆ ಬಸ್ ಪಾಸ್ ಮಾಡಿಕೊಡಿ, ಉಚಿತವಾಗಿ ನಾವು ಪ್ರಯಾಣ ಮಾಡೋಕ್ಕೆ ಅನುವು ಮಾಡಿಕೊಡಿ ಅಂತ ನಾವು ಡಿಮ್ಯಾಂಡ್ ಅನ್ನ ಕೊಟ್ಟಿದ್ವಿ. ಇಷ್ಟು. ಆ, ಮತ್ತೆ ಆವಾಗಲೇ ಹೇಳಿದಾಗೆ ಸೇಮ್ ಸೆಕ್ಸ್ ಮ್ಯಾರೇಜ್ಗೋಸ್ಕರ ಒಂದು ಸುಪ್ರೀಂ ಕೋರ್ಟಿಂದ ಒಂದು ಕಳೆದ ಒಂದು ತಿಂಗಳಿಂದ ಒಂದು ತೀರ್ಪು ಬಂತು. ಅದು ಆ, ಏನು ಸ ಆ, ತೀರ್ಪು ಬಂದಿದೆ. ಆ ತೀರ್ಪು ನಾವು ಸ್ವಾಗತ ಕೂಡ ಮಾಡ್ತೇವೆ. ಕೆಲವೊಂದು ಅದರಲ್ಲಿ ಸಮಸ್ಯೆ ಇದೆ. ಸೊ ಅದನ್ನ ಈಗ ಆ, ಏನು ಆ, ಮುಖ್ಯಮಂತ್ರಿ ಅವರಿಗೆ ನಾವು ಆ, ಒಂದು ಪತ್ರ ಬರೆದ್ವಿ. ಮತ್ತೆ ಅವ್ರಿಗೆ ನಾವೇನ್ ಹೇಳ್ತಾ ಇದೀವಿ, ಅವರು ಬಂದು ಇದ್ರ ಬಗ್ಗೆ ಮಾತಾಡಿ ನಮ್ಮ ಸಮುದಾಯದವರನ್ನ ಕರೆಸಿ ಕರೆಸಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನಮಗೂ ಕೂಡ ಆ, ಮ- ಮದುವೆ ಆಗ ಹಕ್ಕುಗಳನ್ನ ಕೊಡಿ, ಸೇಮ್ ಸೆಕ್ಸ್ ಮ್ಯಾರೇಜ್ಗೆ ವಿಶೇಷ ಆಕ್ಟ್ ಅಲ್ಲಿ ನಮಗೂ ಕೂಡ ಅನುವು ಮಾಡಿಕೊಡಿ ಅಂತ ಹೇಳಿ ನಾವು ಅವ್ರಿಗೆ ಕೇಳ್ತೇವೆ.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik millet health mix, ಇದು ಸಿರಿಧಾನ್ಯಗಳ ಸಂಪತ್ತು.